ನಾನು ಭುವನೈಕ್ಯ ವೀರ ಲಂಕಾಧಿಪತಿ ದಶಕಂಠ ರಾವಣ. ನಾನು ಸೀತೆಯನ್ನು ಅಪಹರಿಸಲು ಬಂದಿದ್ದೇನೆ. ಆಗಲೇ ಮಾರೀಚ ತನ್ನ ಕೆಲಸವನ್ನು ಮುಗಿಸಿದ್ದಾನೆ. ಈಗಲೇ ಹೋಗಿ ನಾನು ಅವಳನ್ನು ಅಪಹರಿಸುತ್ತೇನೆ. ಇದೇನು, ನೆಲಕ್ಕೆ ಪಾದ ಮುಟ್ಟಿದೊಡನೆ ಅಕಸ್ಮಾತ್ ಬೆಂಕಿ ಆವರಿಸುತ್ತಲ್ಲ. ಇದು ಯಾವ ಮಾಯಾವಿಯ ಕೈವಾಡವೇ ಇರಲಿ, ಈ ರಾವಣನ ಬಳಿ ಇದಕ್ಕೆಲ್ಲದಕ್ಕೂ ಮೀರಿದ ಉಪಾಯವಿದೆ.
ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ.
ಪೂಜ್ಯರೇ, ಹೀಗೆ ಬನ್ನಿ.
ಬಾಲೆ, ನಾವು ಸರ್ವಸಂಗ ಪರಿತ್ಯಾಗಿಗಳು, ಹಾಗೆಲ್ಲ ನಾವು ಒಳಗೆ ಬರುವುದಿಲ್ಲ.
ಆದರೆ ಲಕ್ಷ್ಮಣ ಈ ಗೆರೆಯನ್ನು ದಾಟಬೇಡಿ ಎಂದು ಹೇಳಿದ್ದಾನಲ್ಲ.
ಬಾಲೆ, ನಿಂಗೆ ಭಿಕ್ಷೆ ನೀಡಲು ಮನಸ್ಸಿಲ್ಲದಿದ್ದರೆ ಹೇಳಿಬಿಡು, ನಾ ಬಂದ ದಾರಿಯ ಸುಂಕವಿಲ್ಲವೆಂದು ಹೊರಟು ಹೋಗುತ್ತೇನೆ.
ಕ್ಷಮಿಸಿ ಪೂಜ್ಯರೇ.
ಇದೇನಾ ನಿನ್ನ ತಂದೆ ತಾಯಿ ಹೇಳ್ಕೊಟ್ಟಿರೋ ಒಳ್ಳೆಯತನ? ಇರಲಿ ಬಿಡು, ನಾನು ತೆರಳುತ್ತೇನೆ.
ನಿಲ್ಲಿ ಪೂಜ್ಯರೇ, ನಿಲ್ಲಿ, ನಾನೇ ನಿಮ್ಮಲ್ಲಿಗೆ ಬರುತ್ತೇನೆ. ನೀವು ಯಾರು?
ಬಾ, ನಾನು ನನ್ನ ಜೊತೆಗೆ.
ನನ್ನನ್ನು ಬಿಟ್ಟು ಬಿಡಿ. ನೀವು ಯಾರು?
ನಾನು ನಿನ್ನ ಗಂಡ ಮತ್ತು ಮೈನ ಅವಮಾನಿಸಿ ಕಳಿಸಿದ ಶೂರ್ಪನಖಿಯ ಸೋದರ ಲಂಕಾಧಿಪತಿ ದಶಕಂಠ ರಾವಣ.
ನನ್ನನ್ನು ಬಿಟ್ಟು ಬಿಡಿ, ಬೇಡ, ಕಾಪಾಡಿ, ಕಾಪಾಡಿ, ಆರ್ಯಪುತ್ರ ಲಕ್ಷ್ಮಣ, ಕಾಪಾಡಿ,
ನಿನಗಾಗಿ ನನ್ನ ಪುಷ್ಪಕ ವಿಮಾನ ಕಾಯುತ್ತಿದೆ. ಹಾ, ನಡಿ ನನ್ನ ಜೊತೆಗೆ.
ಕಾಪಾಡಿ, ಕಾಪಾಡಿ.
ಅಯ್ಯೋ ಪಾಪ, ಯಾರು ಸೀತಾಮಾತೆಗೆ ಸಹಾಯ ಮಾಡಕ್ ಬರ್ಲಿಲ್ವಾ? ಪಕ್ಷಿರಾಜ ಜಟಾಯು ರಾವಣನನ್ನು ತಡೆಯಲು ಯತ್ನಿಸಿದ.
ನಿಲ್ಲು ನಿಲ್ಲು ದಮ, ಹೆಣ್ಣು ಮಕ್ಕಳನ್ನು ಹೀಗೆ ಪೀಡಿಸಬಾರದು ಎಂದು ತಿಳಿದಿಲ್ಲವೇ?
ಏ ಎಲ್ಲೋ ಜಂತುವೆ, ಯಾರನ್ನು ಕುರಿತು ಮಾತನಾಡುತ್ತಿದ್ದೀಯಾ ಎಂದು ತಿಳಿದಿದ್ಯಾ ನಿನಗೆ? ನಾನು ಲಂಕಾಧಿಪತಿ ಪ್ರಚಂಡ ರಾವಣ.
ನೀನು ಯಾರಾದರೂ ಆಗಿರು, ಸರಿಯಾದ ನಡವಳಿಕೆ ಇಲ್ಲದ ಮೇಲೆ ನೀನು ಅಧಮನೇ ಸರಿ. ಈಗಿಂದೀಗಲೇ ಆಕೆಯನ್ನು ಬಿಟ್ಟು ಬಿಡು.
ತಾವು ಯಾರು ಎಂದು ತಿಳಿಯದು, ಆದರೆ ಕ್ರೂರಿಯಿಂದ ನನ್ನನ್ನು ಬಿಡಿಸಲು ಬಂದಿರುವುದನ್ನು ನೋಡಿದರೆ ಸುಳಿಯಲ್ಲಿ ಸಿಕ್ಕವಳಿಗೆ ಹುಲ್ಲುಕಡ್ಡಿಯೊಂದು ಸಿಕ್ಕಂತಾಯಿತು. ತಾವು ಯಾರು ಎಂದು ಹೇಳಬಹುದೇ?
ಮಗಳೇ, ನಾನು ಪಕ್ಷಿರಾಜ ಜಟಾಯು. ನೀನು ಯಾರಮ್ಮ?
ನಾನು ಅಯೋಧ್ಯೆಯ ರಘುಕುಲೋತ್ತಮನ ಕೈ ಹಿಡಿದ ಸೀತೆ.
ಏ ಯಕಶಿ ಪಕ್ಷಿ, ಉಭಯ ಕುಶಲೋಪರಿ ಮುಗಿದಿದರೆ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಹೊರಟು ಹೋಗು.
ಮಾತನಾಡಿ ಹೋಗೋದಿಕ್ಕೆ ಇಲ್ಲಿ ಬಂದಿಲ್ಲ. ಅಂದುಕೊಂಡಿದ್ದಂತೆ ಮಾಡದೆ ಇಲ್ಲಿಂದ ಹೋಗೋದು ಇಲ್ಲ. ನೀನು ಮಾಡುತ್ತಿರುವ ಅಧರ್ಮವನ್ನು ನೋಡುತ್ತಾ ಸುಮ್ಮನೆ ಕೂರೋದು ಇಲ್ಲ.
ನೀನು ನನ್ನನ್ನು ತಡೆಯುತ್ತೀಯಾ? ಒಮ್ಮೆ ಪ್ರಯತ್ನಿಸಿ ನೋಡು, ಈಗಲೇ ನಾನು ನಿನ್ನನ್ನು ನರಕಕ್ಕೆ ಕಳಿಸಿ ಬಿಡುವೆ.
ಯಾರು ಎಲ್ಲಿಗೆ ಹೋಗುತ್ತಾರೋ ಈಗ ನಿರ್ಧಾರ ಆಗಲಿದೆ.
ಕಾಪಾಡಿ, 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 ಆರ್ಯಪುತ್ರ ಲಕ್ಷ್ಮಣ, ಕಾಪಾಡಿ.
ಮುಂದೇನಾಯ್ತು?
ಮತ್ತ ಕಡೆ ರಾಮ ಮತ್ತು ಲಕ್ಷ್ಮಣ ಸೀತೆಯನ್ನು ಹುಡುಕುತ್ತಾ ಕಿಷ್ಕಿಂಧೆಗೆ ಬಂದರು.
ಅಲ್ಲೇನಾಯ್ತು?
ರಾಮನಿಗೆ ಸಹಾಯ ಮಾಡುವ ಒಂದು ದೊಡ್ಡ ದಂಡೇ ಸಿಕ್ಕಿತು.
ಯಾರದು?
ಅದೋ ಅವರೇ ಬರುತ್ತಿದ್ದಾರೆ.
ಅಲ್ಲ ಕಣ್ರಪ್ಪ, ಅಣ್ಣ ತಮ್ಮರು ಒಗ್ಗಟ್ಟಾಗಿರ್ಬಿಟ್ಟು ಇಕ್ಕಿತ್ತಾಡ್ತಾರ. ನಮ್ಮ ರಾಜ ವಾಲಿ ಸುಗ್ರೀವ ಕೇಳ್ತಿದ್ದ. ವಾಲಿ ಪರಾಕ್ರಮಿ, ಅವನನ್ನೇ ರಾಜ ಎಂದುಕೊಂಡು ಮುಂದೆ ಆಗ್ಬೇಕಷ್ಟೇ. ವಾಲಿ ಅವ್ರ ತಮ್ಮ ಮೋಸ ಮಾಡಿ ಓಡಿ ಹೋದ ರಾಜ. ನಿಜ ಹೇಳ್ಬೇಕು ಅಂದ್ರೆ ನಮ್ ಸುಗ್ರೀವನೇ ನಮ್ ರಾಜ ಆಗ್ಬೇಕು. ಇಲ್ಲ ಇಲ್ಲ, ವಾಲಿನೇ ರಾಜ ಆಗ್ಬೇಕು. ಇಲ್ಲ ಇಲ್ಲ, ಸುಗ್ರೀವನೇ ರಾಜ ಆಗ್ಬೇಕು. ಹೌದು, ವಾಲಿನೇ ರಾಜ ಆಗ್ಬೇಕು. ಇಲ್ಲ ಇಲ್ಲ, ಹೌದು, ವಾಲಿನೇ ರಾಜ ಆಗ್ಬೇಕು.
ನಿಲ್ಲಿಸ್ರ ನಿಲ್ಲಿಸ್ರ, ಅವ್ರು ಕಿತ್ತಾಡ್ಬಾರ್ದು ಅಂತ ನಾನು ಹೇಳಿದ್ರೆ ನೀವೇ ಕಿತ್ತಾಡ್ಕೊಂತ ಇದ್ದೀರಲ್ಲ. ಅದಕ್ಕೆ ಹೇಳೋದು ಅಣ್ಣನಿಗೆ ಬಣ ರಾಜನಿಗೆ ಜನ ಅಂತ. ಈ ಜಗದೀಶ ಯಾರು ಬರ್ಬೇಡ್ದ? ಏ ಅಲ್ಲಿ ನೋಡ್ರೋ, ಯಾರೋ ಬರ್ತಿದ್ದಾರೆ. ಕೈಯಲ್ಲಿ ಬಿಲ್ಲು ಬಾಣ ಹಿಡ್ಕೊಂಡು ಈ ಕಡೆನೇ ಬರ್ತಾ ಇದ್ದಾರೆ. ಅಯ್ಯೋ, ತುಂಬಾ ಭಯ ಆಗ್ತಿದೆ.
ಏನದು ಗಲಾಟೆ? ಏನಾದರೂ ತೊಂದರೆ ಆಯಿತೆ?
Photo
ಅಯ್ಯಯ್ಯೋ, ಮತ್ತೇನಾಪತ್ ಬತ್ತಪ್ಪ ನಮ್ ಕಿಷ್ಕಿಂದೆಗೆ. ಅಯ್ಯಯ್ಯೋ.
ಅವನು ರಾಮನ.
ಅಯ್ಯ, ತಾವು ಯಾರು? ಇಲ್ಲಿಗೆ ಬಂದ ಕಾರಣವೇನು? ಹಾ, ರಾಮ, ಈತ ದಶರಥ.